Hi, good evening, welcome back to my channel. ಇದು ನನ್ನ ಮಗ ಟೂರ್ ಹೋಗಿದ್ದ ಮ್ಯಾಂಗ್ಳೂರು ಸ್ಕೂಲಿಂದ, ನಮ್ಮ ಸ್ಕೂಲಿಂದ. ಸೊ ಅದು ಕ್ಲಿಪ್ ಕಳಿಸಿದ್ರು. ಸೊ ಅದನ್ನ ಇದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಗುಡ್ ಈವ್ನಿಂಗ್ ಯಾಕೆ ಹೇಳಿದೆ ಅಂತ ಹೇಳಿದರೆ, ಇದು 3 ಡೇಸ್ ವ್ಲಾಗ್ ಇದು. ಸ್ಯಾಟರ್ಡೆ ಈ ಟೂರಿಂದು, Sunday and Monday 3 days vlog ಇದು. ಸೊ 3 ದಿವಸದ್ದು ಈವ್ನಿಂಗ್ ನಾನು ಇದನ್ನ ಎಡಿಟ್ ಮಾಡ್ತಾ ಇದ್ದೀನಿ, ವೆಡ್ನೆಸ್ಡೇ ಈವ್ನಿಂಗು. ಸೊ ಹಾಗಾಗಿ ಇದು ತುಂಬ ಎಂಜಾಯ್ ಮಾಡಿದ್ದಾರೆ. ಸೊ ಹಾಗಾಗಿ ಮತ್ತು ಸಂಡೇ ಆಫ್ಟರ್ನೂನ್ ನಾನು ಒಂದು 12:30 ಮೇಲೆ ನನ್ನ ಮಗ ಹೋಗ್ತಾನಲ್ಲ ಶಾಪು, ಅಲ್ಲಿ ಇದು ಬಿರಿಯಾನಿ ಮಾಡಿ ಕಳಿಸಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡಿಕೊಂಡ್ರು. ಸೊ ಹಾಗಾಗಿ ಸ್ವಲ್ಪ ಥಿಂಗ್ಸು ಕಳಿಸಿದ್ರು. ಸೊ ಅದರಲ್ಲಿ ನಾನು ಅವ್ರಿಗೆ ಮಾಡಿ ಕಳ್ಸೋಣ ಅಂತ ಹೇಳಿ ಫುಲ್ ಅವ್ರಿಗೆ ಅಂತಲೇ, ನಮ್ಮದು ಅಡುಗೆ ಎಲ್ಲ ಆಗಿತ್ತು, ಅವ್ರಿಗೆ ಅಂತಲೇ ಒಂದು ಕಡಾಯಿ ಬಿರಿಯಾನಿ ಮಾಡಿ ಕಳಿಸಿದ್ದೀನಿ. ಸೊ ಅದರದ್ದು ಕ್ಲಿಪ್ ಆ್ಯಡ್ ಮಾಡ್ಕೊಳ್ಳೋಣ, ಒಂದು ವೀಡಿಯೋ ಮಾಡೋಣ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಯಾಕೆಂದರೆ 1 ಓ ಕ್ಲಾಕಿಂದ ಸ್ಟಾರ್ಟ್ ಮಾಡಿರೋದು, 2 ಓ ಕ್ಲಾಕ್ ಒಳಗೆ ಮುಗಿಬೇಕಲ್ವ. ಒಂದು 3 ಐಟಮ್ಸ್ ಮಾಡಬೇಕಿತ್ತು, ಬಿರಿಯಾನಿ ಮತ್ತು ಒಂದು ಗ್ರೇವಿ ಮಾಡಬೇಕಿತ್ತು. ಗ್ರೇವಿ ಮತ್ತು ಈವ್ನಿಂಗ್ ಮಾಡಿದೆ, ಅದು ನಾನು ಕ್ಲಿಪ್ ತೊಗೊಳ್ಳಿಲ್ಲ, ಅವತ್ತೇನೋ ಡಿಸ್ಟರ್ಬೆನ್ಸ್ ಇತ್ತು ಅಂತ ಹೇಳಿ. ಇದು ಅರ್ಧಂಬರ್ಧ ಮಾಡಿಕೊಂಡೆ, ಮತ್ತೆ ಅಂದ್ಕೊಂಡೆ ಬೇಡ ಬಿಡು, ಮಾಡಿ ಒಂದ್ಸಲಿ ಅವ್ರಿಗೆ ಕಳ್ಸೋಣ, ಹೊಟ್ಟೆ ಹಸ್ದಿರ್ತಾರಲ್ವ, ಕೂತ್ಕೊಂಡಿರ್ತಾರೆ ಎಲ್ಲ ವೆಯ್ಟ್ ಮಾಡ್ತಾ ಅಂಥೇಳಿ ಅದ್ರ ಜೊತೆ ಇದು ಇನ್ನೊಂದ್ಸಲಿ ವೀಡಿಯೋ ಮಾಡೋಣ ಅಂಥೇಳಿ ಒಂದು ಮಿಕ್ಸ್ ಬಿರಿಯಾನಿ, ಮಿಕ್ಸ್ ಅಲ್ಲ ಸಾರಿ, ದಮ್ ಬಿರಿಯಾನಿ, ಅದು ಪೇಸ್ಟ್ ಹಾಕಿ ಮಾಡಿಕೊಂಡೆ. ತುಂಬ ಚೆನ್ನಾಗಾಗಿತ್ತು, ತುಂಬ ಅಪ್ರಿಷಿಯೇಟ್ ಮಾಡಿದ್ರು. ಆ್ಯಕ್ಚುಲಿ ಇದಕ್ಕಿಂತ ನಾನು ಈವ್ನಿಂಗ್ ಒಂದು ಗ್ರೇವಿ ಮಾಡಿ ಕಳಿಸಿದ್ದೆ, ಅದು ತುಂಬ ಚೆನ್ನಾಗಾಯಿತು ಅಂತ ಹೇಳಿದರು. ಸೊ ಖುಷಿಯಾಗುತ್ತೆ ಯಾರಾದರೂ ತಿಂದು ಚೆನ್ನಾಗಾಗಿತ್ತು ಅಂತ ಹೇಳಿದರೆ. ಸೊ ಮಾಡಿ ಕಳಿಸಿದ್ದೆ. ಫುಲ್ ನಮಗಂತೂ ತೊಗೊಳ್ಳಿಲ್ಲ, ಎಲ್ಲ ಅಲ್ಲಿಗೆ ಫುಲ್ ಹಿಂಗೆ ಕಡಾಯಿ ಜೊತೆಲೇ ಕಳಿಸ್ಬಿಟ್ಟೆ. ಹಾಗಾಗಿ ಸೊ ಏನು ಗೊತ್ತಾ, ಯಾವ ವಿಷಯದಲ್ಲೂ ಕಮೆಂಟ್ ಮಾಡೋದು ಈಸಿ. ಅಯ್ಯೋ ಅವಳು ಮಾಡ್ತಾಯಿದ್ದಾಳೆ, ಅದು ಏನು ಮಾಡ್ತಾಯಿರೋದು, ಅದು ಯಾಕೆ ಹಂಗೆ ಮಾಡ್ತಾಯಿರೋದು ಅಂದರೆ ನಮ್ಮ ಎದುರುಗಡೆ ಹೇಳೋಷ್ಟು ಕೆಪಾಸಿಟಿ ಯಾರಿಗೂ ಇರಲ್ಲ, ಹಿಂದಕ್ಕೆ ಮಾತಾಡೋದು. ಸೊ ಆದರೆ ನೀವು ಮಾಡಿ ಮಾಡಿ ತೋರಿಸಿ, ಒಂದು ಲೈನ್ ಎಡಿಟಿಂಗ್ ಮಾಡಿ ತೋರಿಸಿ. ಅದಕ್ಕೆ ಅಂತ ಎಷ್ಟು ಟೈಮ್ ಬೇಕು, ಏನು ಮಾಡಬೇಕು. ನಮಗೇನು ಗೊತ್ತಾ, ನಮ್ಗೆ ಯಾರು ಮನೆ ವಿಷಯ ಬೇಡ, ಯಾರು ಬೇಡ, ನಾವಾಯಿತು, ನಮ್ಮ ಮನೆ ಆಯಿತು, ನಮ್ಮ ಸಂಸಾರ ಆಯಿತು, ನಮ್ಮ ಮಕ್ಕಳಾಯಿತು, ಅಷ್ಟು ಬಿಟ್ಟರೆ ಇನ್ನೊಬ್ರು ವಿಷಯ ಹೇಳೋಕ್ಕೆ ಬಂದರೂ ನಾವು ಕೇಳೋಕ್ಕೆ ರೆಡಿ ಇರಲ್ಲ. ಸೊ ಹಂಗಿರ್ಬೇಕಾದ್ರೆ ತುಂಬ ಒಂಥರ ಯಾಕೆ ಇವಳು ಹಿಂಗೆ, ಯಾಕೆ ಹೀಗೆ ಇದು ಮಾಡೋದನ್ನ ಏನು ಹೇಳೋಕ್ಕೆ ಸಿಕ್ಕಿಲ್ಲ ಅಂದರೆ ಇವಳು ವೀಡಿಯೋ ನೋಡೋಕ್ಕೆ ಇಷ್ಟ ಇಲ್ಲ ಅಂದರೆ ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗ್ಬಿಡೋದು, ನೋಡೋಕ್ಕೆ ಹೋಗಬೇಡಿ. ಯಾರು ಇಲ್ಲಿ ನೋಡಲೇಬೇಕು ಅಂತ ಕಂಪಲ್ಸರಿ ಮಾಡಿರಲ್ಲ, ಇಷ್ಟ ಇದ್ದವ್ರು ಮಾತ್ರ ನೋಡಿದರೆ ಸಾಕು. ಇಷ್ಟ ಇದ್ದವ್ರು ಸ್ವಲ್ಪ ಜನ ಇದ್ದಾರೆ, ನೋಡ್ತಾರೆ. ಮತ್ತು ಹೇಳ್ತೀನಲ್ಲ, ಎಲ್ಲ ನಾಲೆಡ್ಜ್ ಇದ್ದವರು ಇಂಥ ಮಾತೆಲ್ಲ ಹೇಳಲ್ಲ. ಮತ್ತು ಯೂಟ್ಯೂಬಲ್ಲಿ ಬಂದ ತಕ್ಷಣ ದೊಡ್ಡ ಒಂದೇ ಸರಿಗೆ ಯಾರೂ ಹೋಗಲ್ಲ, ಅಯ್ಯೋ 5-5 6-6 ವರ್ಷ ಸ್ಟ್ರಗಲ್ ಮಾಡಿ ಹೋಗೋದು. ಮತ್ತು ನಾನು ಅರ್ನಿಂಗೋಸ್ಕರ ಮಾಡೋದಲ್ಲ, ನನಗೆ ನನ್ನ ಟೈಮ್ ಪಾಸ್. ನನ್ನ ಮಕ್ಕಳು ಸ್ಕೂಲಿಗೆ ಹೋದಾಗ, ಕಾಲೇಜಿಗೆ ಹೋದಾಗ, ನಾನು ಮನೇಲಿದ್ದಾಗ ನನಗೆ ನನ್ನ ಮಕ್ಕಳ ಜೊತೆ ಕ್ಯಾಪ್ಚರ್ ಮಾಡ್ಕೊಳ್ಳೋದು, ನನ್ನ ದಿನಚರಿ ನಂಗೆ ತೋರ್ಸೋಕ್ಕೆ ತುಂಬ ಇಷ್ಟ. ಸೊ ನಾನು ಅದನ್ನ ನಾನು ರೂಢಿಯಾಗಿ ಮಾಡ್ಕೊ, ಯಾಕೆಂದರೆ ನನಗೆ ಲೋಕದ ವಿಷಯನೇ ಬೇಡ, ನನಗೆ ನಾನು ಸಾಕು, ನನ್ನ ಮಕ್ಕಳು ಸಾಕು, ನನ್ನ ಅಣ್ಣ ತಮ್ಮಂದಿರು ಸಾಕು, ನಮ್ಮ ತಾಯಿ ಸಾಕು, ನನಗೆ ಇಷ್ಟರಲ್ಲೇ ನನ್ನ ಸಂಸಾರ.
ನನಗಿಷ್ಟರಲ್ಲೇ ನಾನು ಸಂತೋಷವಾಗಿದ್ದೀನಿ. ನನ್ನ ಕಷ್ಟ ಇನ್ನೊಬ್ರ ಕೈಲಿ ಹೇಳಲ್ಲ, ಇನ್ನೊಬ್ರದ್ದು ನಾನು ಕೇಳೋಕ್ಕೂ ಹೋಗಲ್ಲ. ನನಗೆ ಯಾರ ಜೊತೆ ಇರೋದು, ನನಗೆ ಟೈಮ್ ಗಂಟಾನುಗಟ್ಲೆ ಗಾಸಿಪ್ ಮಾಡಿಕೊಂಡು ಫೋನಲ್ಲಿರೋದು ಇಷ್ಟ ಇಲ್ಲ. ಸೊ ನಾನು ಆ ಟೈಮ್ನ ಹಿಂಗೆ ಯುಟಿಲೈಸ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಅರ್ನಿಂಗ್ ಗಿರ್ನಿಂಗ್ ಆಮೇಲಿನ ವಿಷಯ. ಮತ್ತು ಇಷ್ಟು ಮಾತಾಡೋರು ಮೂರ್ಖರು ಅಂತ ಹೇಳೋದು. ಇಲ್ಲಿ ನೋಡಿ, ನಾನಿವತ್ತು ಇದು ಹಾಲು ಸೋರೆಕಾಯಿದು ಪಲ್ಯ ಮಾಡಿಕೊಂಡೆ. ಚಿಕ್ಕದಾಗಿ ಕಟ್ ಮಾಡಿ, ನೀರು ಗೀರು ಏನೂ ಹಾಕದೆ ತುಂಬ ಟೇಸ್ಟ್ ಆಗುತ್ತೆ. ನೀವು ಮಾಡಿಕೊಟ್ಟು ನೋಡಿ. ಆಯಿಲ್ ಹಾಕ್ಕೊಳ್ಳಿ ಕಡಾಯಿಗೆ. ಈ ರೆಸಿಪಿನ ಟ್ರೈ ಮಾಡಿ. ಇಷ್ಟ ಇದ್ದವರು, ಯಾರು ತಮಾಷೆ ಮಾಡ್ತಾರೋ ಅವ್ರು ಮಾಡಿ. ಅಯ್ಯೋ ಎಲ್ಲರೂ ಮಾಡೋದನ್ನೇ ಮಾಡೋದಪ್ಪ, ಅದೇನು ತೋರಿಸೋದು, ಅಯ್ಯೋ ಅದು ಒಂದು ಟ್ಯಾಲೆಂಟು ರೀ, ಮಾಡಿ ತೋರಿಸಿ ನೀವು ಇಷ್ಟ ಇದ್ದರೆ. ಇದು ಸಾಸಿವೆ ಹಾಕ್ಕೊಂಡು ನೆಕ್ಸ್ಟ್ ಜೀರಿಗೆ ಹಾಕ್ಕೊಳ್ಳಿ. ಹೇಳ್ತಾರಂತೆ, ನಂಗೆ ಗೊತ್ತಿಲ್ಲ, ಹಂಗೆ ಹೇಳಿದ್ರಂತೆ, ನೋಡದೆ ಇದ್ದವ್ರ ಹತ್ರ ಹೇಳಿದ್ರಂತೆ. ಸೊ ಓಕೆ, ಹೇಳಿದ್ರೆ ಹೇಳಿ, ನೋ ಪ್ರಾಬ್ಲಮ್. ಮತ್ತು ಒಂದು ನಿಮಗೇನೆಲ್ಲ ಒಗ್ಗರಣೆಗೆ ಹಾಕೋತೀರ ಅದನ್ನೆಲ್ಲ ಹಾಕ್ಕೊಂಡು, ಒಂದು ಮೆಣಸಿನ್ಕಾಯಿ ಹಾಕ್ಕೊಂಡು, ಈರುಳ್ಳಿ ಹಾಕ್ಕೊಂಡು, ಜಾಸ್ತಿ ಹೊತ್ತೇನು ಹುರಿಯೋದು ಬೇಡ. ನೆಕ್ಸ್ಟು ಸೋರೆಕಾಯಿ, ಹಾಲು ಸೋರೆಕಾಯಿ ಹಾಕ್ಕೊಳ್ಳಿ. ಹಾಲು ಸೋರೆಕಾಯಿ ಹಾಕ್ಕೊಂಡ ನಂತರ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಹಸಿರು ಮೆಣಸಿನ್ಕಾಯಿ ಒಂದು ಒಂದೂವರೆನೋ ಸ್ವಲ್ಪ ಕಟ್ ಮಾಡಿ ಹಾಕ್ಕೊಳ್ಳಿ. ಟೊಮೊಟೊ ಹಾಕ್ಕೊಳ್ಳಿ, ಚಿಕ್ಕದಾಗಿ ಹೆಚ್ಕೊಂಡು, ಚಿಕ್ಕದಾಗಿ ಹೆಚ್ಕೋಬೇಕಾಯ್ತಾ, ಅಂದರೆ ಎಳೇದು ಬೇಕು. ಸೋರೆಕಾಯಿ ಇದೆಯಲ್ಲ, ತುಂಬ ಎಳೇದು ಹಾಕ್ಕೊಳ್ಳಿ. ಮತ್ತು ಸ್ವಲ್ಪ ಉಪ್ಪು. ನಾನು ಪ್ರತಿಯೊಂದಕ್ಕೂ ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿ ಇದ್ದರೆ ತುಂಬ ಇಷ್ಟ. ಒಣಮೆಣ್ಸಿನ್ಕಾಯಿ ಮತ್ತು ಕರಿ ಲೀವ್ಸು. ಆ್ಯಕ್ಚುಲಿ ನಾನಿಲ್ಲಿ ಕರಿ ಲೀವ್ಸ್ ಹಾಕೋಕ್ಕೆ ಮರ್ತಿದ್ದೆ, ಲಾಸ್ಟಿಗೆ ಹಾಕಿದ್ದೀನಿ, ಬಟ್ ಹಾಕ್ತೀನಿ ನಾನು. ಮತ್ತಿಲ್ಲಿ ಬೇಸಿಕ್ ಮಸಾಲೆ ಹಾಕ್ಕೊಂಡೆ, ಅರಿಶಿನ ಪುಡಿ, ಕೊರಿಯಂಡರ್ ಪುಡಿ ಮತ್ತು ಮೆಣಸಿನ ಪುಡಿ. ಮತ್ತು ಇಲ್ಲಿ ನಾನು ಮರ್ತೋಗಿತ್ತು ಅಂತ ಯಾವಾಗಾದರೂ ನಂಗೆ ಸ್ವಲ್ಪ ಕರಿ ಲೀವ್ಸ್ ಹಾಕೊಳ್ಳಿ, ತಿನ್ನಲ್ಲ ನಾನು, ಬಟ್ ಅದು ಫ್ಲೇವರ್ ನಂಗೆ ಬೇಕು ಅಂತ ಅಷ್ಟೇ. ಮತ್ತು ಅದು ಬೇಯಕ್ಕಿಟ್ಟು ನಾನಿಲ್ಲೊಂದು ಸ್ವಲ್ಪ ಪಾತ್ರೆ ಇತ್ತು, ಅದು ತೊಳ್ಕೊಂಡೆ. ನನಗೇನು, ನನ್ನ ಪಾಡಿಗಿರೋಕ್ಕಿಷ್ಟ, ನಾನು ಯಾರ ಮೇಲೆ ಬಿದ್ದು ಹೋಗಲ್ಲ, ಬರೋದು ಬೇಡ. ಹಾಗೆ ನಾನು ನನಗಿಷ್ಟ ಬಂದಂಗೆ ಇರೋಕ್ಕೆ ಇಷ್ಟಪಡೋದು. ಯಾರೇ ಏನು ಬೇಕಾದ್ರೆ ಹೇಳ್ಕೊಳ್ಳಿ, ನನ್ನ ಹಿಂದಕ್ಕಲ್ವಾ, ಮುಂದಕ್ಕಂತೂ ಯಾರು ಏನು ಗೊತ್ತಾ, ಒಳ್ಳೆ ಮರಕ್ಕೆ ಕಲ್ಲು ಹೊಡಿಯೋದು, ಹಣ್ಣಿರೋ ಮರಕ್ಕೇ. ಯಾರು ಒಣಗೋಗಿರೋ ಮರಕ್ಕೆ ಕಲ್ಲು ಹೊಡಿಯೋಕ್ಕೆ ಹೋಗಲ್ಲ, ಹಣ್ಣಿದ್ರೆ ಮಾತ್ರ ಕಲ್ಲು ಹೊಡಿಯೋದು, ಅಷ್ಟು ಮಾತ್ರ ಗೊತ್ತು ನನಗೆ. ಮತ್ತು ನಾನು ಯಾರ ವಿಷಯಕ್ಕೂ ಹೋಗಲ್ಲ. ನನಗೆ ನನ್ನ ಮಕ್ಕಳು ಓದೋದು, ನಾನು ಅವ್ರಿಗೆ ಓದಿಸ್ಕೊಂಡು ಅವ್ರನ್ನ ಕರ್ಕೊಂಡು ಹೋಗಿಬಿಟ್ಟು ಕರ್ಕೊಬರೋದ್ರಲ್ಲೇ ನನ್ನ ಟೈಮ್ ಫುಲ್ ಆಗುತ್ತೆ. ನನ್ನ ಮನೆ ಕೆಲಸ ಸ್ವಲ್ಪ ಏನಾದರೂ, ಈಗ ಸ್ವಲ್ಪ ಗಾರ್ಡನಿಂಗು, ಅದರಲ್ಲಿ ಖುಷಿಯಾಗಿದ್ದೀನಿ ನಾನು. ನಂಗೆ ಅಷ್ಟರಲ್ಲೇ ಸಾಕು. ನನಗೆ ಯಾರ ಮೇಲೆ ದ್ವೇಷ ಇಲ್ಲ, ಬೇಜಾರಿಲ್ಲ. ಮತ್ತು ತುಂಬ ನನಗೆ ಕೇಳೋಕ್ಕಾಗಲ್ಲ, ನಾನು ಯಾರ ವಿಷಯಕ್ಕೂ ಹೋಗಲ್ಲ ಅಷ್ಟೇ. ಸೊ ನನ್ನ ವಿಷಯದಲ್ಲಿ ಯಾರು ಮಾತಾಡೋದು ನಂಗೆ ಇಷ್ಟ ಆಗಲ್ಲ. ಹಿಂದಕ್ಕೆ ಮಾತಾಡ್ಕೊಳ್ಳಿ, ನನಗೆ ನೋ ಪ್ರಾಬ್ಲಮ್, ನನಗೆ ಯಾವ ಪ್ರಾಬ್ಲಮ್ಮೂ ಇಲ್ಲ. ನಾನು ಮುಂದೆ ಮಾತಾಡಿದ್ರೆ ಸಹಿಸ್ಕೊಳ್ಳೋಕ್ಕಾಗಲ್ಲ, ಬೇಜಾರಾಗುತ್ತೆ, it's okay. But ಅಂತ ಯಾರು ಹೇಳಿದಾರಂತಲ್ಲ, ಅದನ್ನು ದೊಡ್ಡ ವಿಷಯ ಮಾಡ್ತಾರೆ. ಬಟ್ ಹೇಳಿದಾರಂತಲ್ಲ, ಹೇಳಬಾರ್ದು ಅಲ್ವಾ? ಸೊ ಹಾಗಾಗಿ ಮತ್ತಿಲ್ಲಿ ಬೇಯಿತು ನೋಡಿ. ತುಂಬಾ ಬೇಯ್ಸೋಕ್ಕೆ ಹೋಗಬೇಡಿ, ಸೋರೆಕಾಯಿ ಅಲ್ವಾ, ಬೇಗನೆ ಬೇಯುತ್ತೆ. ಒಂದು 10 ನಿಮಿಷದಲ್ಲಿ ಒಂದು ಪಲ್ಯ, ಬರೀ ಅನ್ನ, ಇದು ಸ್ವಲ್ಪನೂ ನೀರು ಆ್ಯಡ್ ಮಾಡಿಲ್ಲ. ಈಗ ನೋಡಿ ತೆಂಗಿನಕಾಯಿ ತುರಿ ಅಂದರೆ ತುಂಬ ಚಿಕ್ಕದಾಗಿ ನಾನು ಸ್ವಲ್ಪ ಪೌಡ್ರೇ ಮಾಡ್ಕೊಬಿಟ್ಟೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಎಷ್ಟು ಟೇಸ್ಟ್ ಆಗುತ್ತೆ ಅಂದರೆ, ಇದಕ್ಕೆ ನೀರು ಹಾಕಬಾರ್ದು, ನೀರು ಹಾಕ್ದಲೇ ಮಾಡಬೇಕು. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು, ಮಸಾಲೆಗಳು ಸ್ವಲ್ಪ ಕಮ್ಮಿನೇ ಹಾಕ್ಕೋಬೇಕು. ನಿಜವಾಗ್ಲೂ ಒಂದು ಅನ್ನ ಉಪ್ಪಿನಕಾಯಿ ಗಿಪ್ಪಿನಕಾಯಿ ಏನೂ ಇಲ್ದೇನೂ ಬರೀ ಅನ್ನ ಕಲಿಸ್ಕೊಂಡು ಊಟ ಮಾಡ್ಬೋದು, ಅಷ್ಟು ಟೇಸ್ಟಾಗಿತ್ತು, ಚೆನ್ನಾಗಿತ್ತು. ನೋಡಿ ಫೈನಲ್ ಲುಕ್ ಹೇಗಿದೆ ಅಂತ. ಹೆಲ್ದಿ ಕೂಡ, ಟ್ರೈ ಮಾಡಿ ನೋಡಿ. ನನ್ನ ಚಾನಲ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಇದ್ದವ್ರು ನೋಡಿ, ಬೇರೆ ಇದ್ದವ್ರು ಇಷ್ಟ ಆಗಿಲ್ಲ ಅಂದರೆ ಪ್ಲೀಸ್ ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗಿ ಪ್ಲೀಸ್. ನನಗೆ ಇಷ್ಟು ಜನ, 4 ಜನ ನೋಡಿದ್ರು ನಂಗೆ ಖುಷಿನೇ, ಸಾಕು ನಂಗೆ ಅಷ್ಟು ಜನ ನನ್ನ ನೋಡಿದ್ರೆ. I am happy. Thank you for watching. Bye.